Bhat and Bhat Mukalappa Bhat chat ಪಟ್. ಇವತ್ತ ಹೊಸ ವಿಡಿಯೋದಾಗ ನಾವು ಹೊಸ ರೆಸಿಪಿ ಮಾಡಾಕತ್ತೇವಿ. ಏನು ಮಾಡಾಕತ್ತೇವ ಅಂತೇಳಿ ನಿಮಗೆ ಹೇಳ್ತೇವಂತ ಬರ್ರೋ ಬಾಡ್ಯಾನ ಮಕ್ಕಳ.
ಇದು ನೋಡ್ರಿ ಶುದ್ಧ ಒಳ್ಳೆ ಎಣ್ಣೆ, ಚಟ್ಪಟ್ ಅನ್ನಾಕ್ರಿ ರೆಸಿಪಿ, ಅದಕ್ಕೆ ತಂದೇವ್ರಿ ಒಳ್ಳೆ ಎಣ್ಣೆ.
ನಮ್ಮ ಕಡೆ ಐತ್ರಿ ಬಾಸ್ಕೆಟ್. ಬಾಸ್ಕೆಟ್ ಒಳಗೆ ಏನೇನೈತಿ ನೀವು ತಿಳ್ಕೊಬರ್ರಿ. ನೋಡ್ರಿ, ಟಮಾಟಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಖಾರ, ಉಪ್ಪು, ಚಾಕು, ಮತ್ತ ಅದ್ರಾಗ ನಾನು ನೋಡಿ ಹೋಗೋಣ.
ನನ್ನ ಕಡೆ ಐತಿ ಡಬರಿ ಬಗೋಣಿ.
ನನ್ನ ಕಡೆ ಐತ್ ನೋಡ್ರಿ ದೊಡ್ಡ ತವೆ, ಬರ್ರಿ ಹೋಗೋಣ.
ನನ್ ಕಡೆ ಐತಿ ದೊಡ್ಡ ಚಂಚಮೆ.
Cook and cook Mukalappa cook.
ಇದೇನು ಕೋಳಿ ಕುಕ್ಕ?
ಮುಕಳೆಪ್ಪ ಕುಕ್ಕು ಇದು.
ಬಾಡನಿಕೆ. ಅಲ್ಲಲ್ಲಿ ನಿನಗೆ ತವೆಗಿವೆ ಸಿಕ್ಕಿಲ್ಲೇನ? ಆ ಡಬ್ರಿ ಮುಚ್ಚು ತಂದೆಲ್ಲ.
ಮಾರ್ಕೆಟ್ ಎಲ್ಲ ಅಡ್ಡಾಡನಪ್ಪ, ಎಲ್ಲಿನೂ ತವೆ ಸಿಕ್ಕಿಲ್ಲ. ಅದಕ್ಕ ಪ್ಲೇಟಿಗೆ ತವೆ ಮಾಡಣ.
ಚಲೋ ಮಾಡಿ ತಗೋ, ತೊಳಿ ತೊಳಿ.
ಟೆಕ್ನಾಲಜಿಯಾ. ತರ್ರಿ ಚಮಚೆ ಹಿಡಿದು ಹಿಡ್ಕೋರಿ.
ಅಲ್ಲ, ಪ್ಲೇಟಿಗೆ ತವೆ ಮಾಡಿ ನಡೀತತಿ, ಮತ್ತ ಹುಡುಗಿಗೆ ಹೋಗಿ ಹುಡುಗ ಅಂದಿ, ಹುಡುಗ ಹೋಗಿ ಹುಡುಗಿ ಅಂದಿ ನೋಡ.
ಹಂಗ.
ಟೆಕ್ನಾಲಜಿಯ.
ಬಂದ್ರ ಬಂದ್ರೆ.
ಬಂದ್ರ ಬಂದ್ರ ಬಂದರೋ ಬಂದರೋ ಒಳಗ ಬಂದರೋ, ತಂದರೋ ತಂದರೋ ಕೋಳಿ ತತ್ತಿ ತಂದರೋ, ಬಂದರೋ ಬಂದರೋ ಒಳಗ ಬಂದರೋ, ಲಲ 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 ಲಲ. ಬರ್ರಿ ಬರ್ರಿ ಬರ್ರಿ, ಸ್ವಾಗತ ಸುಸ್ವಾಗತ.
Thank you, thank you. ಏ, ತತ್ತಿ ಬಿದ್ದಿದ್ದಾವ್ ಲೇಪ.
ಎಷ್ಟೊತ್ತಲ್ಲಿ ಅದ ಬರಾಕ? ಹಾ, ನೀವ ತತ್ತಿ ಹಾಕೊಂಡ್ ಬರಾಕತ್ತಿದ್ರೇನ? ತೆಗೀರಿ ತೆಗೀರಿ.
ಹಗ್ಗ ಜಗಿಲತ್ತಾಗೆ.
ಎಷ್ಟದಾವ ಇವು ತತ್ತಿ?
ನಾಲ್ಕು ಟ್ರೇ ತತ್ತಿದಾವ್.
ನಾಲ್ಕು ಟ್ರೇ ಅದಾವ, ಎಷ್ಟ್ ಅದಾವ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಒಂದ್ ಟ್ರೇದಾಗ 30 ಇರ್ತಾವ.
ಒಂದ್ ಟ್ರೇದಾಗ 30 ಅಂದ್ರ ನಾಲ್ಕು ಟ್ರೇ ಅಂದ್ರ 120 ಆತಿದ. ಇಡು ತತ್ತಿ ಇಡ, ನನಗೆ ಕಾಣಾಕತ್ತೈತಿ, ನೀ ಇಟ್ಕೊಳಕತ್ತಿದ್ದ ಇಡು.
<laughs> ಇಲ್ಲೂ ಇಂಥದ ಕೆಲಸ.
ಸಂಭಾಳಿಸ್ಕೊ, ಭಾಳ ಜೋರ್ ಬಿತ್ತ, ಏನ್ ಮಾಡಾಕ ಆಗುದಿಲ್ಲ ಈಗ.
ಡಬ್ರಿ ತಗೊಂಬ ಅದು ಹೊಡೆದ.
ತಂಬ.
ಕಟ್ ಮಾಡ್ರಿಪ್ಪ, ಪಟ್ ಪಟ್ ಕಟ್ ಮಾಡ್ರಿ.
ಚಮಚಿ ಒಂದ್ ತೊಂಬಪ್ಪ, ಚಮಚಿ ಟಕ್ ಅಂತ ಹೊಡೆದು ಹಾಕ್ತೇನೆ.
ಬಿಳಿಸಿ ಗಿಳಿಸಿ ಬಿಳಿಸಿ ಗಿಳಿಸಿ.
ಏ, ಇದ್ರಾಗ ಹೊಡಿ ಬದ್ಲಿ ಅದ್ರಾಗ ಡೈರೆಕ್ಟ್ ಹಾಕಕ್ ಬರ್ತೈತಲ್ಲ.
ಏ, ಹಿಂಗ್
ಏ ಬೇಡ, ಮಿಕ್ಸ್ ಮಾಡ್ಕೊಳ್ಳುಣ ಮೊದಲ. ಎಲ್ಲ ಹಾಕಿ ಒಡದ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳುಣ.
ಚಾಕು ಕಟ್.
ಹೌದಿಲ್ಲ?
ಏ, ಹೊಡ್ಯಾಕೈತೆ ನೋಡಪ್ಪ ನಾ ಟಬಾಕ್. ಒಂದ್.
ಒಂದು.
ಎರಡು. ಇದು ತಗೋ, ಒಂದು ಪಾಕೆಟ್ನಾಗ ಆ ಪಾಕೆಟ್ ತಗೋ, ಅದ ಆ ಪಾಕೆಟ್ ತಗೋ ತೆಳಗಿನ.
ತಡಿಪ್ಪ.
ತೋಲೆ.
ನಾಲ್ಕು.
ಹಾ, ಇಂಥವು ಕೆಲಸ.
ಹಿಂಗ ಮಾಡ್ತಾನ.
ಅವಂದ್ ಇದ ಕೆಲ್ಸ ನೋಡ.
ಅಡ್ಮುಟ್ ಕೆಲಸ.
ಏ, ಸಿಪ್ಪಿ ಬೀಳಿಸ್ಬೇಡ.
ಹ್ಞೂಪ.
ಸಾವ್ಕಾಸ್ ಹಾಕ್ರಿ. ಹುರುಪ್ನ್ಯಾಗ ಎದ್ದ ಮತ್ತ ತಳಗ್ ಬೀಳಿಸಿ ಏನ ಅಂತಾರಲ್ಲ.
ಎಲ್ಲ ಏನ್ ಮಾಡತ್ತಾರ ಅಂತ ನೋಡತ್ತೀರಿ, ನಂಗೆ ಹೆಲ್ಪ್ ಮಾಡತ್ತಾರ. ಮೇನ್ ಕುಕ್ ನಾನೇ ರೀ.
ಏನು ಏನು ಕುಕ್ಕ, ನಾ ಅದೇನಿಲ್ಲಿ.
ಹೋಗೋಪ್ಪ, ಹಿಂಗ ಹೇಳಿ ಯಾರ್ಗಾರ ನಾ ಮಾಡೋ ತತ್ತಿ ಆಮ್ಲೆಟ್ ತಿನ್ಬಿಟ್ರೆ ಎಲ್ಲಾರು ವಾವ್ ಅಂತಾರ ನೋಡು.
ಮೈಕ ಇಲ್ರಿ ನಿಮ್ ಕಡೆ.
ನೋಡ್ರಿ, ಅದಕ್ಕೆ ನಕ್ಕೆ.
ಫ್ರೆಂಡ್ಸ್, ಇವತ್ತು ಏನು ಮಾಡಾಕತ್ತೇವಪ್ಪ ಅಂತೇಳಿ ನಾವು ನಿಮ್ಗೆ ಹೇಳಿಲ್ರಿ. ಈಗ ಹೇಳ್ತೇನೆ ಕೇಳ್ರಿ. ವಿಶ್ವದ ಅತಿ ದೊಡ್ಡ ಆಮ್ಲೆಟ್ ಮಾಡಾಕತ್ತೀವ್ರಿ ನಾವು. ತತ್ತಿ ಒಡೆದು ಒಡೆದು ಮಿಕ್ಸ್ ಮಾಡಿ ದೊಡ್ಡ ಆಮ್ಲೆಟ್ ಮಾಡ್ತೀವ್ರಿ. ಎಷ್ಟು ತತ್ತಿ ಹಾಕ್ತೇವ ಅಂತೇಳಿ ನೋಡಿ ಬರ್ರಿ.
ಎಷ್ಟದು ಈಗ?
ಆಗಿರ್ಬೋದು ಒಂದ 20.
20.
20 ಆಗಿರ್ಬೇಕ.
ಹಾಕ್ರಿ ಹಾಕ್ರಿ.
ಯಾರು ಎಣಿಸಿಲ್ಲ?
ಎನ್ಸಿಲ್ಲ. ಈಗ ಟ್ರೈ ಮೇಲೆ.
ಏನ್ ತಿಂತೀರಿ?
ಎಣಸ್ಬೋದು ನೋಡಿ.
ಏನ್ ತಿಂತೀರಿ?
ಎಣಸ್ಬೋದು, ಎಣಸ್ಬೋದು ಇದ್ರಾಗ ನೋಡಿ.
ತೋರು ದೋಸ್ತ, ಲೆಕ್ಕ ಇಲ್ಲಿ ಟ್ರೇ ಖಾಲಿ ಆತಂದ್ರ ಗೊತ್ತಾಕೈತಿ.
1, 2, 3, 4, 5, 6. ಗುದ್ದಾಟ ಹಾಕೈತ್ ಬಿಡೋದ ಬೇಡ.
ಎರಡು ಟ್ರೇ ತತ್ತಿ ಹಾಕ್ಯವ್ ನೋಡ್ರಿ. ಎರಡು ಟ್ರೇ ತತ್ತಿ ಅಂದ್ರೆ 60 ತತ್ತಿ ಹಾಕ್ಯವ್ರಿ ಇದ್ರಾಗ. 60 ತತ್ತಿ ಸಾಕು ಏನ್ ಇನ್ನೂ ಹಾಕೂನು?
ಏ, ಇನ್ನೂ ಎರಡು ಟ್ರೇ ಅದಾವ, ಹಾಕೇ ಬಿಡುನು.
ಏ ಸಾಕ್ ಬಿಡು, ಭಾಳ ಆಕೇತಿ.
ಏ, ನೀ ತಿಂತೀವ ಹೋಗ್ತೀವ?
ತಿಂತೀಯ ನೀನ?
ನೋಡಪ್ಪ, ಹೆಂಗ್ ಮಾಡ್ತೀರಿ, ಉಳಿತೈತ್ ನೋಡ್ ಮತ್ತೆ.
ಹಾಕುದ ಹಾಕುದ.
ಹಂಗಲ್ಲೇ ನೀ ತಿಂತಿ?
ಹಾಕುದ, ದೊಡ್ಡ ಇದ್ ಮಾಡೋದ್ ನೋಡಪ್ಪ ಇದು.
ತಿಂದಿಲ್ಲ ಅಂದ್ರೆ ಆಮ್ಲೆಟ್ ನಿಂತ.
ಆಮ್ಲೆಟ್, ದೊಡ್ಡ ಆಮ್ಲೆಟ್ ಮಾಡೋದು.
ಏ, ನಾನು ತಿಂತೇನೆ. ಹಾಕುದ.
ಹಾಕುದ.
ಹಾಕುದ, ಹಾಕ್ರಿ.
ಹಾಕ್ರಿ.
ತೊಗೊಂಬರ್ರಿ.
120 ತತ್ತಿ ಹಾಕ್ಯವ್ ನೋಡ್ರಿ ಇದ್ರಾಗ ಒಡದ. ಇದ್ರೊಳಗೆ ಈಗ ಮೆಣಸಿನಕಾಯಿ ಹಾಕುನು. ಈಗ ಉಳ್ಳಾಗಡ್ಡಿ ಹಾಕುನು, ಕಟ್ಟ ಮಾಡಿದ್ದ ಸಣ್ಣ ಸಣ್ಣ ಪೀಸ್. ಈಗ ಕೊತ್ತಂಬರಿ ಹಾಕುನು.
ಅಯ್ಯಪ್ಪ, ಮುಕುಳಿನ ಉರಿತೈತಿ.
ಈಗ ನಾವ್ ಇದಕ್ಕ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕಿವಿ. ಸೊ ಇದು ರುಚಿ ಕೊಡ್ಬೇಕಂದ್ರ ನಾವ್ ಇದಕ್ಕ ಉಪ್ಪು ಖಾರ ಹಾಕ್ಬೇಕು. ಮಸ್ತ್ ಅಂದ್ರ ಮಸ್ತ್ ಟೇಸ್ಟ್ ಬರ್ತೈತಿ. ಹಾಕ್ರಿ ಉಪ್ಪು ಖಾರ.
ತಗೋರಿ ಖಾರ.
ನೀವು ಹಾಕ್ರಿ.
ಸೊ ಇದು ಖಾರ ಪುಡಿ, ಇದು ಭಗ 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 ಅಂತ ಉರಿತೆ. ಇಲ್ಲ ಹಾಕಿದ್ರೆ ಭಗ ಭಗ ಅಂತ ಟೇಸ್ಟ್ ಬರುತ್ತೆ.
ಆಹಾ,
ಸೊ ಉಪ್ಪು ಹಾಕ್ರಿ ಈಗ.
ಮಾಡಿದ್ರೆ ಕೆಂಪು ಕೆಂಪು ಆಕೈತಿ ನೋಡಿ. ಇಷ್ಟ ಇಷ್ಟಕ್ಕಿಷ್ಟ ರುಚಿ ಕೊಡ್ಬೇಕಿಲ್ಲ ಅದ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ.
ಇಲ್ಲಿ ಹಾಕಿ, ಪ್ಲೇಟ್ನಲ್ಲಿ ಹಾಕಿ ಸರ್.
ಇಷ್ಟು ಸಾಕ್ರಿ.
ಇನ್ನೂ ಹಾಕಿ ಸರ್.
ಇನ್ನು ಸಾಕ್ರಿ.
ಹಾ, ಇನ್ನೂ ಸ್ವಲ್ಪ ಹಾಕಿ.
ಇನ್ನೂ ಬೇಕ್ರಿ?
ಓಕೆ ಸರ್.
ಸಾಕು.
ಇನ್ನೂ ಬೇಕ್ರಿ.
ಸಾಕ್ರಿ ಸಾಕ್ರಿ.
ಸಾಕ್ರಿ.
ಹಾ, ಸಾಕ್ರಿ.
ಈಕ್ರಿ.
ಹಾ ನೋಡ್ರಿ, ಇಷ್ಟು ಉಪ್ಪು ಹಾಕಾಕತ್ತೇವಿ ಇದ್ರಾಗ. ಟೇಸ್ಟ್ ಹೆಂಗೆ ಆಕೇತೋ. ಜಾಸ್ತಿ ಉಪ್ಪಾದ್ರೆ ಬೈಯಾಕ ಹೋಗ್ಬೇಡ್ರಿ, ಕಡಿಮೆ ಉಪ್ಪಾದ್ರೂ ಬೈಯಾಕ ಹೋಗ್ಬೇಡ್ರಿ. ಮಸ್ತ್ ಟೇಸ್ಟ್ ಆಕ್ಕೇತಿ, ಹಾಕುನ್ ಬರ್ರಿ.
ಸ್ವಲ್ಪ
ಕಡಿಮೆ ಹಾಕ್ಲಿ ಸರ?
ತಡ್ರಿ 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 ತಡ್ರಿ.
ಬರಬ್ಬರಿ ಐತದ, ಬರಬ್ಬರಿ ಐತದ. ಎದಕ್ಕೆ ಹೇಳ, ನಾ ಮೊದಲ ಹೋಟೆಲ್ನಾಗ ಕೆಲಸ ಮಾಡ್ತಿದ್ದೆ, ಕಡಿಮೆ ಆಗ್ತೇತು.
ಹಾಕು.
ಏ, ಬೇಡ, ಬೇಡ. ಹಂಗ ಬರವಲ್ತ್ ನಮಗ. ಹಾ, ಈಗ ಮಿಕ್ಸಿಂಗ್ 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 ಮಾಡುದು, ಮಿಕ್ಸಿಂಗ್ ಮಿಕ್ಸಿಂಗ್ ಮಿಕ್ಸಿಂಗ್.
ಮಿಕ್ಸ್ ಮಾಡತ್ತೇನ್ರಿ ಸರ್, ಮಿಕ್ಸ್.
ಕೆಲ್ಸಕ್ಕ ಈಕಿಗೆ ಎದಕ್ ಕರ್ಕೊಂಡ್ ಬಂದಿರ್ಲಿ ಕೆಲ್ಸಕ್ಕ?
ಯಾಕ ನಿಮ್ಮ ಮನಿಗೆ ಹೋಗ್ಬೇಡ, ಬ್ಯಾಡ ನಮ್ಗೆ.
ರೀ, ಆಮ್ಲೆಟ್ ಮಾಡ್ತೇನ್ರಿ ನಾನ.
ಸುಮ್ ಕುಂದರ್ರಿ ಅಕ್ಕಾರೆ, ಆರಾಮದಿರಿ ಇಲ್ರಿ ನೀವು?
ಇನ್ನು ಸ್ವಲ್ಪ ಉಳ್ಳಾಗಡ್ಡಿ ಹಾಕುನು.
ಹಾಕ್ ಬಿಡ್ರಿ. ಹಾ, ನಮ್ಮ ಕಡೆ ಸಣ್ಣ ಚಮಚೆ ಇಲ್ರಿ, ಅದಕ್ಕೆ ದೊಡ್ಡ ಚಮಚೆ ತಂದೇವಿ. ಇದರ್ಲೇನ ಈಗ
Mixing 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 mixing
mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing
Mixing mixing mixing mixing mixing mixing mixing mixing mixing mixing mixing mixing mixing mixing mixing.
ಈಗ ತವೆ ರೆಡಿ ಐತಿ, ಎಣ್ಣೆ ಹಾಕುನು, ಬಿಸಿ ಆಗಲಿ ಅದ, ಆಮೇಲೆ ಹಾಕಾಕ್ ಬರ್ತೈತಿ.
ಬಿಸಿ ಆದ್ಮೇಲೆ ಇದ್ ಹಿಂಗ್ ರೌಂಡ್ ಹಾಕ್ಬಿಡೋಣ.
ರೌಂಡ್ ಹಾಕಿ ದೊಡ್ಡ ಆಮ್ಲೆಟ್, ವಿಶ್ವದ ಅತಿ ದೊಡ್ಡ ಆಮ್ಲೆಟ್ ಹಾಕೈತಿ ಇವತ್ತ, ರೆಕಾರ್ಡ್ ಹಾಕೈತಿ ನೋಡಿ ಇವತ್ತ.
ಸೊ ಟೇಸ್ಟ್ ಹೆಂಗಿರ್ತೈತೆ ಅಂತ ಎಗ್ ಆದ್ಮೇಲೆ ನಾವು ನಿಮಗ್ ತೋರಿಸ್ತೀವಿ, ಅಲ್ಲಿವರೆಗೂ ವೇಟ್ ಮಾಡ್ರಿ.
ಬಾಯಾಗ ಈಗ ನೀರ್ ಬರಾಕತ್ತೈತಿ, ಬಿಸಿ ಆಗ್ಲಿ ಅದ, ಬಿಸಿ ಆಗ್ಲಿ.
ಇದನ್ನ ಕುಡಿದ್ ನೋಡ್ತೀವಿ ಅನ್ನೋ ಟೇಸ್ಟ್.
ಸುಮ್ ಕುಂದ್ರಿ ಬೇ ಅಕ್ಕ, ಏನ್ ಉಲ್ಟಾ ಪಲ್ಟಾ ಮಾತಾಡ್ತೀವಿ, ಇದನ್ನ ಕೊಡು.
ನೋಡ್ರಿ, ನಾ ಹಾಕಾಕತ್ತೀನಿ ಒಳ್ಳೆ ಎಣ್ಣೆ, ಶುದ್ಧ ಒಳ್ಳೆ ಎಣ್ಣೆ.
ಹಾಕ್ರಿ ಹಾಕ್ರಿ, ನಮಗೂ ಗೊತ್ತು ಒಳ್ಳೆ ಎಣ್ಣೆ ಅಂತಂದು. ಹಾಂ ಹಾಂ, ಒಳ್ಳೆ ಒಳ್ಳೆ ಒಳ್ಳೆ.
ಇಲ್ಲ, ಏನ್ ಬಿದ್ದಿ?
ಎಲ್ಲ ರೌಂಡ್ ಹತ್ಕೊಂಡ್ರೆ ತತ್ತಿ ಅದಕ್ಕೆ ಅಂಟ್ಕೊಳ್ಳೋದಿಲ್ಲ. ಏನ ಎಲ್ಲ ಹೇಳ್ಕೊಡ್ಬೇಕು ನಿಮಗೆ. ಹಾಂ.
ಹತ್ಕೊಂತೇನೆಲ್ಲ.
ಹಾ, ಅಲ್ಲೊಂದ್ ಸ್ವಲ್ಪ ಹಾಕ್ರಿ.
ಇಲ್ಲ ಒಂದ್ ಸ್ವಲ್ಪ ಐತಿ.
ಇಲ್ಲೊಂದ್ ಸ್ವಲ್ಪ.
ಹಾ.
ಎಲ್ಲೆಲ್ಲ ಹತ್ತಿಲ್ಲ ಹೇಳ್ರಿ ಸ್ವಲ್ಪ ನನಗೆ.
ಇಲ್ಲಿ ಐತ್ ನೋಡ್ರಿ ಅಣ್ಣಾರ.
ಹಾಂ ಹ್ಞೂ ರೀ.
ಇಲ್ಲ ಹತ್ತಿಲ್ಲ.
ಹಾಂ ಹಾಂ,
ಇಲ್ಲಿ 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 ನೋಡಿ ಇಲ್ಲಿ.
ಏ, ಅಲ್ಲಿ ಬೇಡ, ಅಲ್ಲಿ
ಬಾರ್ಡರಿಗೆ
ಏ ಮಾರ, ಬಾರ್ಡರ್ ಪಟ್ಟಿ ಅದ.
ಬೇಡ.
ಆಟ ಹೋಗಿ ತಿನ್ಬೇಕು ಅದ ಅದಕ್ಕೆ.
ಏನ ಜಳಕ ಮಾಡಿಸ್ತೇನೆ ನೋಡಿ ಎಣ್ಣಿಲ್ಲ ಅದಕ್ಕ.
ಈಗ ಎಲ್ಲ ಎಣ್ಣೆ ಹತ್ಕೊಂಡೈತ್ರಿ ಸೈಡ ಎಲ್ಲ ಹಚ್ಚೇವ್ ಅದಕ್ಕೆ. ಈಗ ಆಮ್ಲೆಟ್ ಹಾಕಾಕತ್ತೇವಿ, ಹಾಕ್ರಿ ಆಮ್ಲೆಟ್. ಸಾವ್ಕಾಸ್ ಹಾಕ್ರಿ, ಎಣ್ಣೆ ಸಿಡಿತೈತಿ. ಹಾ ಹಾ, ಅದ ಏನು ಚಮಚೆ ಅದಕ್ಕೆ ಹಾಕಾಕತ್ತಿ ನಡಕ?
ನಡಕ್ ನಡಕ್ ಎದಕ್ ಹಾಕಾತಿ?
ಹಾ ಹಾ, ಸೈಡ್ ಹಾಕ್ರಿ.
ಇಲ್ಲೇ ಆಮ್ಲೆಟ್ ಆಗೈತ್ ನೋಡಿ ಇಲ್ಲಿ.
ಹಾ, ಸೈಡ್ ಹಾಕ್ರಿ, ಸೈಡ್ ಹಾಕ್ರಿ, ಎಲ್ಲ ರೌಂಡ್ ಹಾಕ್ರಿ, ರೌಂಡ್ ಹಾಕ್ರಿ.
ತೆಗೀರಿ, ಸ್ವಲ್ಪ ಕೈ ತೆಗೀರಿ.
ಆಹಾ,
ಹೋಲಿ ಹೋಲಿ.
ಮಸ್ತ್ ಮಸ್ತ್ ರೌಂಡ್ ಮಾಡೋ ಅದಕ್ಕೆ ಎಲ್ಲ ರೌಂಡ್ ಮಾಡೋದ.
ಮಡಿಚಿ ಅಡಿಗೆ ನಮ್ಮ ಜಿಗಿ.
ಆಹಾ, ದೊಡ್ಡ ಆಮ್ಲೆಟ್ ನನ್ನ ಜೀವನದಾಗ ನೋಡಿರ್ಕಿಲ್ಲ ಇಷ್ಟು ದೊಡ್ಡ ಆಮ್ಲೆಟ್.
ಆತ್ ತಗೋ, ತುಂಬೆ ಬಿಡ್ತ ಈಗ.
ವಿಶ್ವದ ಅತಿ ದೊಡ್ಡ ಆಮ್ಲೆಟ್ ಇಲ್ಲೇ ಮಾಡಿ ನೋಡ್ರಿ.
ಆಹಾ, ವಿಶ್ವದ ದೊಡ್ಡ ಆಮ್ಲೆಟ್ ಏನೋ ಗೊತ್ತಿಲ್ಲ, ಕರ್ನಾಟಕದ ದೊಡ್ಡ ಆಮ್ಲೆಟ್ ಅಂತೂ ಇದು ಪಕ್ಕ.
ಇಬ್ರದು ಕೊಲಾಬರೇಷನ್ ಐತ್ರಿ.
ಅಯ್ಯೋ, ಈಗ ಬಿಸಿ ಆಗ್ಲಿ ಅದ, ಬಿಸಿ ಆದ್ಮೇಲೆ ಮಸ್ತ್ ರೆಡಿ ಆಗ್ತೈತಿ ಆಮ್ಲೆಟ್, ತೆಗಿಯೋಣಂತ ಅವಾಗ.
ಸಾಕ್ ಬಿಡ್ರಿ, ಕೆಡ್ಸತ್ರಿ. ಹೌದು, ಅಲ್ಲಿವರೆಗೂ ಈಗ ಅದನ್ನ ಯಾರು ಮುಟ್ಬೇಡ್ರಿ.
ಮುಟ್ಟಾಕ ಹೋಗ್ಬೇಡ್ರಿ, ಚಮಚನು ಹಾಕಾಕ ಹೋಗ್ಬೇಡ್ರಿ ಅದ್ರಾಗ.
ಪುಳುಕ್ ಪುಳುಕ್ ಅನ್ನತಿತ್ತು.
ಬಿಸಿ ಆಗಾಕತೈತು ತಳಗದ. ಆಗ್ಲಿ ಆಗ್ಲಿ.
ಅದರ ಹೃದಯ ಬಡಿತು ತಮ್ಮ, ಅದ ಆಮ್ಲೆಟ್ ಇಂದ ಗೊತ್ತಿಲ್ಲ.
ಯಾವ ಹೃದಯ ಬಡಿತಲ್ಲ ರೀ, ಹೃದಯ ಬಡಿತ ಅದು.
ಆಮ್ಲೆಟ್
ಅದೇ ರೀ ಹೃದಯ ಬಡಿತ.
ಹಾ, ಸಣ್ಣದ.
ಸಣ್ಣದ ಹಾಕೊಂಡ್ರಿ ಈಗ.
ಹಾ ರೀ.
ಏನಾತು ಇದು ನಮ್ ಕೂಡ? ಅಯ್ಯೋ ದೇವ್ರ ಯಪ್ಪ, ವಿಶ್ವದ ಅತಿ ದೊಡ್ಡ ಆಮ್ಲೆಟ್ ಮಾಡಾಕ್ ಹೋಗಿ ವಿಶ್ವದ ಅತಿ ಕೆಟ್ಟ ಆಮ್ಲೆಟ್ ಆತ್ರಿಪ್ಪ ಇದು ನಮ್ ಕೂಡ.
ನೋಡ್ರಿ ಇಲ್ಲಿ.
ಅಯ್ಯೋ
ಸೊ ಪ್ರೇಕ್ಷಕರಿಗೂ ತತ್ತಿ, ಆ ವಿಶ್ವದ ಅತಿ ದೊಡ್ಡ ತತ್ತಿ ಅಂದ್ಕುಟ್ಲೆ ವೇಟ್ ಮಾಡ್ತಿದ್ರು ಯಾವ ರೀತಿ ಆಗ್ತೈತಂತ. ಸೊ ಈ ರಿಸಲ್ಟ್ ನೋಡ್ರಿ ಹಿಂಗ್ ಬಂದೈತೆ. ನೆಕ್ಸ್ಟ್ ನಾವ್ ಇನ್ನೊಂದ್ಸರಿ ಪ್ರಯತ್ನನ ಬಿಡಲ್ಲ, ಟ್ರೈ ಮಾಡ್ತೀವಿ, ಆದ್ ನೋಡಂತ್ರಿ.
ಫ್ರೆಂಡ್ಸ್, ಅದು ಏನಾತಪ್ಪ ಅಂತಂದ್ರೆ ಇದು ದೊಡ್ಡದೈತಲ್ರಿ, ಬೆಂಕಿ ನಡಕ್ ಅಷ್ಟ ಹತ್ತಾಕತ್ತಿತ್ರಿ, ಅದಕ್ಕೆ ಸೈಡ್ ಹತ್ತಾಕತ್ತಿರ್ಕಿಲ್ರಿ, ಅದಕ್ಕೆ ನಡ್ಕಿಂದೆಲ್ಲ ಹೊತ್ಕೊಂಡು ಹೊತ್ಕೊಂಡ ವಾಸನೆ ಹೇಳಾಕತ್ತಿತ್ರಿ ಅದ. ಅದಕ್ಕೆ ಎಲ್ಲ ಕೆಬಿರಿ ತೆಗೆದಿವ್ರಿ ಅದನ್ನ. ಆಮ್ಲೆಟ್ ಅಂಡ್ ಆಮ್ಲೆಟ್, ಅತಿ ದೊಡ್ಡ ಆಮ್ಲೆಟ್, ಕಟ್ ಕಟ್ ಆಮ್ಲೆಟ್ ನೋಡ್ರಿ ಎಷ್ಟು ದೊಡ್ಡ ಆಮ್ಲೆಟ್ ಆಗೈತದ. ಜೀವನದಾಗ ಇಷ್ಟು ದೊಡ್ಡ ಆಮ್ಲೆಟ್ ನೋಡಿರಿ ನೀವು? ನಿಮ್ಮ ಕೈಲೇ ಮಾಡಾಕ ಆಕೈತಿ ಇಷ್ಟು ದೊಡ್ಡ ಆಮ್ಲೆಟ್? ಎಲ್ಲ ಮಾಡಾಕ ಆಕೈತಿ, ನಮ್ಮ ಕೈಲೇನ ಮಾಡಾಕಾಗಿಲ್ಲ, ನಿಮ್ಮ ಕೈಲೇ ಮಾಡಾಕ ಆಕೈತಿ. ನೋಡ್ರಿ ಅದು ಹೆಂಗಾಗೈತಿ ಆಕಾರ ನೋಡ್ರಿ ಅದ್ರದ್ದು.
ಸೊ ನೀವು ಅವ್ರು ಹಂಗೆ ಹೇಳತ್ತಾರಂತ ನೀವು ಮಾತ್ರ ಟ್ರೈ ಮಾಡಕ್ ಹೋಗ್ಲೇಬ್ಯಾಡ್ರಿ. ಯಾಕಂದ್ರ ಸೊ ನಿಮಗೂ ಇದೇ ರೀತಿ ಆಮ್ಲೆಟ್ ಕಟ್ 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 ಆಗ್ತೈತಿ. ಸೊ ನೀವು ಮನೇಲಂತೂ ಏನ್ ತಗೊಂಡ್ ಹೊಡ್ಸ್ಕೊತೀರಂತ ಗೊತ್ತಾಗಲ್ಲ, ನಮ್ಗರ ಯಾರು ಹೊಡೆಯೋರಿಲ್ಲ, ನಮಗ್ ನಡೀತದ. ನೀವು ಟ್ರೈ ಮಾಡಕ್ ಹೋಗ್ಬೇಡ್ರಿ.
ಯವ್ವ ಚಿಗವ್ವ.
ಇದು ಹರಿದ 12 ಆಮ್ಲೆಟ್ ರೀ ಇದು.
ಈ ಆಮ್ಲೆಟ್ಟಿಗೆ ನಾಮಕರಣ ಮಾಡ್ಯಾರ ನೋಡ್ರಿ ಇವ್ರ. ಆಮ್ಲೆಟ್ ಹೆಸರು ಏನ್ರಿ ಇದ?
ಇದು ಹರಿದ 12 ಆಮ್ಲೆಟ್ ಇದೆ.
ಹೆಸರು ಹರಿದ 12 ಆಮ್ಲೆಟ್ ಅಂತ ನೋಡ್ರಿ ಇದ್ರದ್ದು. ಏನು ಮಾಡ್ತೀರಿ?
ಸೊ ಇವಾಗ ಎಲ್ಲರೂ ನಾವು ಟೇಸ್ಟ್ ನೋಡ್ತೀವಿ ಹೆಂಗೈತೆ ಅಂತ. ಆಮೇಲೆ ವಾವ್ ಅಂತ ಹೇಳನ್ರಿ ಎಲ್ಲರೂ.
ಟೇಸ್ಟ್ ನೋಡು ಈಗ.
ಈಗ ಟೇಸ್ಟ್ ನೋಡೋ ಸಮಯ, ಎಲ್ಲರೂ ಟೇಸ್ಟ್ ಮಾಡ್ರಿ ಹೆಂಗೈತೆ ಅಂತ ಒಬ್ಬೊಬ್ರು ಕಮೆಂಟ್ ಮಾಡ್ರಿ.
ಹಾ, ಅವ್ರು ಟೇಸ್ಟ್ ಮಾಡ್ಬೇಕೇನ್ ನಾವು ಟೇಸ್ಟ್ ಮಾಡ್ಬೇಕ್ರಿ?
ನಾವು ಮಾಡಿ ಕಮೆಂಟ್ ಮಾಡ್ರಿ ಅಂತ ಹೇಳಿದ್ರಿ.
ಕಮೆಂಟ್ ಅಲ್ರಿ, ಬಾಯ್ಲೆ ಹೇಳ್ರಿ. ಕಮೆಂಟ್ ಫೋನ್ಯಾಗ ಹೋಗಿ ಮಾಡ್ಬೇಕ್ರಿ ಅದು.
ರೀ ಭಾಳ ಶಾಣೆ ಇದ್ರಿ ನೀವು. ವಾವ್, ಟೇಸ್ಟ್ ಮಾತ್ರ ಮಸ್ತ್ ಐತಿ.
ಐತ್ರಿ, ಬರೋಬ್ರಿ ಐತ್ರಿ. ಎಲ್ಲಾರು ಹೆಂಗ್ ಮಾಡ್ತಾರಲ್ಲ ಹಂಗ ಐತ್ರಿ.
ಮಸ್ತ್ ಆಗೈತ್, ಏಕ್ ನಂಬರ್. ಸರಿ ನನ್ನ.
ಚಲೋ ಐತ್ರಿ.
ಟೇಸ್ಟ್ನಾಗ ಏನ್ ಹೇಳ್ಬೇಕು ಅದ ಅರ್ಥ ಆಗತ್ತೆ.
ನೀ ಏನ್ ಹೇಳ್ಬೇಡಪ್ಪ, ಫಸ್ಟ್ ತಿನ್ನು.
ನಮ್ಮೂರಾಗ ನಮ್ಮ ಅಂಗಡಿ ಫೇಮಸ್ಸು, ನಾ ಮಾಡ್ತೀನಿ ಸ್ಪೆಷಲ್ ಸ್ಪೆಷಲ್ ಎಗ್ ರೈಸು. ನಮ್ಮೂರಾಗ ನಮ್ಮ ಅಂಗಡಿ ಫೇಮಸ್ಸು, ನಾ ಮಾಡ್ತೀನಿ ಸ್ಪೆಷಲ್ ಸ್ಪೆಷಲ್ ಎಗ್ ರೈಸು. ಪಾಳೆ ಹಚ್ಚಿ ಪಾರ್ಸಲ್ ಒಯ್ರಿ, ಲೆಗ್ ಪೀಸು ಕೊಡ್ತೀನಿ ರೀ. ಪಾಳೆ ಹಚ್ಚಿ ಪಾರ್ಸಲ್ ಒಯ್ರಿ.